Sir, sir.
ಓ ಏನಪ್ಪ, ಆವಾಗಲೇ ರೆಡಿ ಆಗ್ಬಿಟ್ಟು ಬಂದ್ಬಿಟ್ಟಾ? ಇದೇನು ಪಂಚೆ ಹಾಕ್ಕೊಬೇಕಾಗಿತ್ತಲ್ಲ?
ಸರ್, ನಾವು ಮುಹೂರ್ತಕ್ಕೆ ಇದೇ ಥರ ಡ್ರೆಸ್ ಹಾಕ್ಕೊಳ್ಳೋದು.
ಓ ಹೌದಾ, ಸರಿ ಸರಿನಪ್ಪ. ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರ್ತೈತಪ್ಪ. ಓ, ಇನ್ನೇನು ರೆಡಿ ಆಗ್ತಾವ್ರಪ್ಪ, ಕೂತ್ಕೋ, ಬಂದ್ಬಿಡ್ತಾರೆ.
ಯಾವಾಗ ಬಂದ್ರಿ?
ಜಸ್ಟ್ ಇವಾಗ ಬಂದೆ. ಇನ್ನೂ ರೆಡಿ ಆಗಿಲ್ವಾ ನೀವು?
ಹಾಂ, ರೆಡಿ ಆಗಿದ್ದೀನಿ, ಸ್ಯಾರಿ ಹಾಕ್ಕೊಬೇಕಷ್ಟೇ.
ಹಾಂ, ಸರಿ ಸರಿ. ವಾವ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಈ ಜ್ಯುವೆಲರಿ ಎಲ್ಲ ನಿಮ್ಮದೇನಾ?
ಹೌದು, ನಂದೇ, ಅಪ್ಪ ಮಾಡಿಸಿರೋದು ನನಗಂತ. ಇಷ್ಟ ಆಯ್ತಾ ನಿಮಗೆ?
ತುಂಬ ತುಂಬಾ ಇಷ್ಟ ಆಯಿತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ನಾ ಸಂಗೀತ ಮಾಡ್ಕೊಂಡು ಏನಕ್ಕೆ ಕೆಲ್ಸಕ್ಕೆ ಬರ್ತಾಳೆ ಅವಳೊಬ್ಳು, ಏನು ಸಿಗಲಿಲ್ಲ ನನಗೆ. ನೋಡಿ ಇವಳು ಎಷ್ಟು ಒಡವೆ ಹಾಕ್ಕೊಂಡವಳೆ. ಅಯ್ಯೋ, ಎಲ್ಲ ಕಣ್ಣೆಲ್ಲ ಒಡವೆ ಮೇಲೆ ಗೊತ್ತಾಯ್ತು ನನಗೆ. ಅದು ಯಾವಾಗ ಯಾವಾಗ ಬಿಚ್ಕೊಡ್ತಾಳೋ, ನಾನು ಅದು ಯಾವಾಗ ಎತ್ಕೊಂಡು ಊರಿಗೆ ಹೊರ್ಟೋಗ್ತೀನೋ. ಹ್ಞೂ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ. ಸೋ ಕ್ಯೂಟ್ ನೀವು. ಬ್ಯಾಂಗಲ್ಸ್ ಎಲ್ಲ ಗೋಲ್ಡಾ?
ಹೌದೌದು, ಗೋಲ್ಡೆ. ಇದು ಜಡೆ ಸೆಟ್ ಇದೆಯಲ್ಲ, ಅದು ಗೋಲ್ಡೆ. ಅದಕ್ಕೆ ಸೆಟ್ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಸುಮ್ಮನೆ ಈ ಥರ ಹಾಕ್ಕೊಂಡಿದ್ದೀನಿ.
ಆ ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗಿ ಕಾಣ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ. ನನಗಂತೂ ತುಂಬಾ ಇಷ್ಟ ಆಯಿತು.
ನಾನು ಇಷ್ಟ ಆದ್ನಾ ಇಲ್ಲ ಒಡವೆ ಇಷ್ಟ ಆಯ್ತಾ ನಿಮಗೆ?
ಒಡವೆ ಇಷ್ಟ ಆಯಿತು.
ಏನು ಒಡವೆನಾ?
ಹಾಂ, ಅಲ್ಲ ಅಲ್ಲ, ಬಂಗಾರಕ್ಕಿಂತ ನೀವೇ ಬಂಗಾರದ ಬೊಂಬೆ ಥರ ಇದ್ದೀರಲ್ಲ, ಅದಕ್ಕೆ ನೀವು ಇಷ್ಟ ಆದ್ರಿ. ನನಗಂತೂ ತುಂಬಾ ಇಷ್ಟ ಆಗ್ಬಿಟ್ರಿ. ಮನೆಗೆ ಯಾವಾಗ ಯಾವಾಗ ನಿಮ್ಮನ್ನು ಕರ್ಕೊಂಡೋಗಿ ನಮ್ಮ ಅಪ್ಪ ಅಮ್ಮಗೆ ತೋರಿಸ್ತೀನೋ ಅಂತ ಅನಿಸ್ತಾ ಇದೆ. ನಿಮ್ಮಂಥ ಹೆಂಡತಿನ ಪಡಿತಾ ಇರೋ ನಾನೇ ಪುಣ್ಯವಂತ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಅಯ್ಯೋ, ನನಗಂತೂ ತುಂಬ ಖುಷಿ ಆಗ್ತಾ ಇದೆ ನಿಮ್ಮನ್ನು ನೋಡಿ.
Thank you so much.
Welcome.
ಅಪ್ಪ, ಅಮ್ಮ ಬಂದ್ರಾ?
ಹ್ಞೂ, ಬರ್ತಾಳಮ್ಮ, ಬರ್ತಾಳೆ.
ಬೇಬಿ, ಪ್ರಿನ್ಸಸ್ ಥರ ಕಾಣಿಸ್ತಾ ಇದೆಯಾ. <laughs> ನಂಗೆ ತುಂಬ ಖುಷಿ ಆಗ್ತಾ ಇದೆ ಇವತ್ತು ನಿನ್ನ ಮದುಮಗಳ ಡ್ರೆಸ್ಸಲ್ಲಿ ನೋಡ್ತಾ ಇರೋದು. Thank you so much ma'am. ಹೊರಡೋಣ ಮ್ಯಾಮ್? ಹಾಂ ಸರಿ ನಮ್ಮ, ಹೊರಡೋಣ ನಡಿಯಪ್ಪ.
ಸಂಗೀತ, ಬಾ ಹೋಗೋಣ, ಟೈಮ್ ಆಯ್ತಲ್ಲ.
ಅಮ್ಮ ಹೊರಡೋಣ, ನಾವಿನ್ನು ಅಲ್ಲಿ ಮದುವೆ ಮುಗಿಸ್ಕೊಂಡು ಹೋಗೋಷ್ಟು ಲೇಟ್ ಆಗೈತೆ. ಹ್ಞೂ ಸರಿ ನಮ್ಮ, ನಡೀರಿ, ನಾವು ಬರ್ತಿರಲ್ಲ ಹಂಗೆ ಮದುವೆ ಮುಗಿಸ್ಕೊಂಡು ನಾವು ಈ ಕಡೆ ಬರ್ತೀರಿ, ನೀವು ಆ ಕಡೆ ಹೋಗಿರಂತೆ. ಅಮ್ಮ ಯಾವಾಗ ಬರ್ತೀಯಮ್ಮ ಊರ್ಕ? ಯಾವಾಗ ಬರೋದು ಅಮ್ಮ? ಇವಾಗ ಕವಿತಾ ಬೇರೆ ಪ್ರೆಗ್ನೆಂಟು, ಸವಿತಾ ಮಗು ಗಲಾಟೆ ಮಾಡ್ತಾ ಇದ್ದಾಳೆ, ಮಗು ನೋಡ್ಕೊಬೇಕು. ನೋಡೋಣಮ್ಮ, ಬಿಡು ಮಾಡ್ಕೊಂಡು ಯಾವಾಗನ ಬರ್ತೀನಿ. ಸಂಗೀತ ಹೇಳೋದೇ ಮರ್ತೋಗ್ಬಿಟ್ಟೆ ನೋಡು. ಜನ ಏನೇನ ಅನ್ಕೊಂಡ್ಲಿ ನಮ್ಮ ನೀನು ಆ, ನಿಮ್ಮ ವಾರ್ಗಿತಿ ರೇಣುಕಮ್ಮನ್ಕ ಶ್ರೀಮಂತನ ಮಾಡೋದು ಮಾತ್ರ ಮರಿಬೇಡಮ್ಮ. ಪಾಪ ಆಗದೆ ಆಗದೆ ಒಂದು ಮಗು ಆತೈತೆ, ಆಯ್ಮನ್ ಖುಷಿಯಾಗಿರ್ಲಿ. ಒಂಬತ್ತು ತಿಂಗಳು ತುಂಬಿದ್ಮೇಲೆ ಎಲ್ಲ ತಗೊಂಡೋಗಿ ಆ, ಶ್ರೀಮಂತನಾಗಿ ಮಾಡ್ಕೊಂಬಂದ್ಬಿಡಮ್ಮ ಪಾಪ, ಆಯ್ಮನ್ಗೆ ಅದನ್ನ ಖುಷಿಯಾಗಲಿ. ಹ್ಞೂ ಸರಿನಮ್ಮ ಆಯಿತು, ಹೋಗಿ ಆ, ಸೀರೆ ಬ್ಲೌಸು ಎಲ್ಲ ಕೊಟ್ಬಿಟ್ಟು ಅರ್ಶಿನ ಮೈಕ್ಬಿಟ್ಟು ಬರ್ತೀನಮ್ಮ. ಸರಿನಮ್ಮ ನಡಿ ಹೋಗೋಣ. ನೀವು ಅಪ್ಪನ ಕಾರ್ ಹತ್ರ ಅವ್ರೆ. ಬಬ್ಲು ಇಲ್ಲ? ಬಬ್ಲು ದ್ಯಾವಮ್ಮನ ಜೊತೆ ಕಾರ್ ಹತ್ರಕ್ಕೆ ಹೋದ್ನಮ್ಮ. ಜಾನು ಮಲ್ಕೊಂಡವಳೇನಾ? ಹ್ಞೂ ಮಲಗೋಳ, ಇನ್ನೂ ಎದ್ದಿಲ್ಲ ಅವಳು, ಅದಕ್ಕೆ ಗಲಾಟೆ ಇಲ್ಲ, ಮನೆ ಸೈಲೆಂಟ್ ಆಗೈತೆ. ಇವಾಗ ಅವನು ಓದ್ತೀನಿ ಅಂದಿದ್ರೆ ಹತ್ರಿಗ ಹತ್ಕೊಂಡು ಕೂತ್ಕೊಂಡವಳು. <laughs> ಅದೇನು ಮಕ್ಕಳು ಅದೇನಮ್ಮ. ಬಾಮ ಹೋಗೋಣ. ಸರ್, ತಾಳಿ ಕಟ್ಟೋದಾ?
ಇನ್ನ ಏನಪ್ಪ ಸರ್ ಸರ್ ಅಂತ? ಹಾಂ, ಇನ್ನೊಂದು ಹತ್ತು ಹದಿನೈದು ನಿಮಿಷ ಮಾವನೇ ಆಗೋಗ್ಬಿಡ್ತೀನಿ. ಮಾವ ಅಂತ ಕರಿಯಪ್ಪ, ಏನು ಸರ್ ಸರ್ ಅಂತ.
ಮವ, ತಾಳಿ ಕಟ್ಟೋದಾ? ಆಯ್ತಲ್ಲ ಟೈಮು?
ಇಲ್ಲ ಇರಪ್ಪ, ನಮ್ಮ ಸ್ನೇಹಿತರೊಬ್ರು ಬರಬೇಕು. ಅವರು ನಾವು ಒಂದು ಕಾಲದಾಗ ಪಾರ್ಟ್ನರಾಗಿ ಬಿಸ್ನೆಸ್ ಮಾಡ್ತಾಯಿದ್ರಿ. ಅವ್ರ ಮನೆಗೆ ಏನೋ ಫಂಕ್ಷನ್ ಆದರೂ ನಮ್ಮನ್ನು ಕೂಗ್ತಾರೆ.
ತುಂಬ ಬೇಕಾದರು ಅವರೊಬ್ಬರು ಬರಬೇಕಪ್ಪ, ಅವ್ರಿಗೋಸ್ಕರ ಕಾಯ್ತಾ ಇದ್ದೀನಿ.
ದೀಪಿಕಾ, ಇವತ್ತು ನನ್ನ ದೃಷ್ಟಿನೇ ತಾಕ್ತೈತೆ ನಿಂಗೆ, ಅಷ್ಟು ಮುದ್ದಾಗಿ ಕಾಣಿಸ್ತಾ ಇದೆಯಾ. ನೀನೇ ನನ್ನ ಮಗಳು ಅಂತ ಅನಿಸ್ತೈತೆ.
ನಿನ್ನ ಮಗಳೇ ನಿನ್ನ ಮಗಳೇ ಯಾವಾಗಲೂ ಅದು ಯಾವತ್ತು ತಗ್ಲಾಕೊಂಡಿರ್ತಾಳಲ್ಲ ಪ್ಯಾಂಟು ಶರ್ಟು, ನೋಡಿ ಇವತ್ತು ಸೀರೆ ಉಟ್ಕೊಂಡಿರೋದಕ್ಕೆ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾವಳೆ.
ಹೌದು ರೀ, ಎಷ್ಟು ಲಕ್ಷಣ ಕಾಣಿಸ್ತಾಳೆ ನೋಡ್ರಿ ನನ್ನ ಮಗಳು. Thank you ಅಪ್ಪ, thank you ಮಾ.
ಅಪ್ಪ ಅಪ್ಪ.
ಹ್ಞೂ, ಅದ್ಯಾರು ಮಗು ಅಪ್ಪ ಅಪ್ಪ ಅಂತ ಈ ಕಡೆಗೆ ಬರ್ತೈತೆ?
ಅಪ್ಪ ಅಪ್ಪ ಅಪ್ಪ, ಮಾತಾಡು ಮಾತಾಡಪ್ಪ. ನಾನು ಜ್ಯೋತಿ ಅಕ್ಕ, ಜ್ಯೋತಿ ಅಕ್ಕ ಅವಳಲ್ಲ, ಅವರಪ್ಪ ನಾನು ಅಪ್ಪ ಅಪ್ಪ ಅನ್ನ ಇತ್ತೆ. ಜ್ಯೋತಿ ಅಕ್ಕನು ಅಪ್ಪ ಅಪ್ಪ ಅನ್ನ, ನಾನು ಅಪ್ಪ ಅಪ್ಪ ಅನ್ನ. ಎಲ್ಲ ಇದಪ್ಪ ನಾನು ಎತ್ತಿದ್ ನೀನು ಎತ್ತಿನಿಂದ? ಹಾ, ಮಾತಾಡಪ್ಪ.
ಇದ್ಯಾರಪ್ಪ ಈ ಮಗು ನಿನ್ನನ್ನು ಅಪ್ಪ ಅಪ್ಪ ಅಂತೈತೆ? ಏಯ್ ಏಯ್, ಈ ಕಡೆ ನೋಡ. ಏಯ್ ಬದ್ಮಾಶ್, ನೋಡ ಈ ಕಡೆ. ಏಯ್
ಅಪ್- ತಾತ, ಅಪ್ಪ ಅಪ್ಪ ನೋಡು, ಇವಾಗ ಬಂದಿರೋದು ನನ್ನ ಕಾಕ ಹೋಗಕ್ ಬಂದಿರೋದಪ್ಪ.
ಏ ಶಂಕರ, ಯಾಕೋ ನನ್ನ ಮಗಳ ಮದುವೆ ಥರದ್ದು ಈ ಹುಡುಗ್ನೆ? ಏ ಗೂಬೆ, ಹಿಂದೆ ಮುಂದೆ ವಿಚಾರಿಸಲೇನೋ ಹೆಣ್ಣು ಕೊಡೋದು ದಡ್ಡ? ನನ್ನ ಮಗಳ ಗಂಡು ಸಂಗೀತ ಗಂಡ ಇವನು, ಆ ಮಗು ಅವನದೇ, ನನ್ನ ಅಳಿನೂ ಅವನು ಕಿತ್ತೋಗಿರೋನು. ಈ ಕೆಲ್ಸಕ್ಕೆ ಮಾಡ್ತಾವನಂತ ನನಗೆ ತಿಳಿದಪ್ಪ ಇವನು. ಹಾಂ, ಇನ್ನು ಅದೆಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡೋನೋ ಏನೋ. ಇವಾಗ ನನ್ನ ಮಗಳು ಹೆಂಗೂ ಇಲ್ಲ, ಅದಕ್ಕೆ ನಾನು ಮದುವೆ ಮಾಡ್ಕೊಳಕ್ಕೆ ಬಂದವನೆ. ಏ ಏನ ಹಿಂಗೆ ಹೇಳ್ತಾ ಇದೀಯಾ? ಹ್ಞೂನೋ ಹ್ಞೂ, ಮೊದಲೇ ಒಂದು ಮದುವೆ ಆಗಿತ್ತು. ನನ್ನ ಮಗಳು ತಲೆ ಕೆಡಿಸಿ ನನ್ನ ಮಗಳನ್ನ ಅವ್ರೂರು ಕರ್ಕೊಂಡು ಹೋಗ್ಬಿಟ್ನು. ಒಂದು ಮಗು ಆದಮೇಲೆ ಕರ್ಕೊಂಬಂದ. ಅದೇನು ನಡೀತೋ ಏನೋ, ಅಲ್ಲಿಂದ ಬಂದವಳು ನನ್ನ ಮಗಳು ಹೋಗೋದೇ ಇಲ್ಲ ಬಿಲ್ಕುಲ್ ಅಂತ ಮನೆ ಕೂತ್ಕೊಂಬಿಟ್ಲು. ಆವತ್ತು ನೋಡಿದ್ದು ಇವತ್ತು ಕಾಣಿಸ್ತಾವನೆ ಇವನು. ಅಲ್ಲ, ಒಂದು ಮಾತು ಕೇಳೋದಲ್ಲೇನಾ? ಹಾಂ
ಅಪ್ಪ ಅಪ್ಪ ಮಾತಾಡಪ್ಪ, ಮಾತಾಡುವ. ಓ ನರಿ ಚಿನ್ನು ಅಣ್ಣ, ಹ್ಮ್, ಚಿನ್ನು ಅಕ್ಕ ಎಲ್ಲಿ ಅಪ್ಪ, ಎಲ್ಲಿ?
ಬಬ್ಲು, ಸುಮ್ಮನೆ ಇರೋಕ್ಕಾಗಲ್ಲ. ಯಾವ ನಾವು ನಿಮ್ಮ ಅಪ್ಪನ? ಹಾಂ, ಏಯ್ ಈ ಕಡೆ ತಿರ್ಗೋ, ತಿರ್ಗೋ ಈ ಕಡೆ. ಮಾತಾಡೋ, ಮಾತಾಡ್ತೀಯ ಇಲ್ಲ ಎರಡು ಹಾಕ್ಬೇಕಾ?
ಮಾವ, ಅದು ಅದು ಮಾವ.
ಏನೋ ಅದು? ಏನೋ?
ದೀಪಿಕಾ, ಈ ಕಡೆ ಬಾಮ್ಮ ನೀನು, ಈ ಕಡೆ ಬಾ.
ಅಮ್ಮ ಬಾ, ಇಲ್ಲ ಅಪ್ಪ ಬಂದತ್ ಬಾ, ಅಪ್ಪ ಬಂದತ್ತ ಬಾಮ್ಮ.
ಇದ್ಯಾಕ್ರಿ ಯಾರನ್ನ ಬೈತಾ ಇದ್ದೀರಾ?
ಯಾರನ್ನೂ ಬೈತಾ ಇದ್ದೀನಿ? ಕಣ್ಣಿಗೆ ಕಾಣಿಸ್ತಾ ಇಲ್ಲ ನಿಂಗೆ ಯಾರು ಅಂತ? ಏಯ್ ತಿರ್ಗೋ ಆ ಕಡೆ, ತಿರ್ಗೋ ಆ ಕಡೆ. ನನ್ನ ಗಂಡನ್ ಚೆನ್ನಾಗಿರ್ಲಿ, ಮೊದಲನೇ ಹೆಂಡತಿ ಮಕ್ಕಳು ಚೆನ್ನಾಗಿರ್ಲಿ ಅಂತ ನೀನು ಇವರಿಂದ ದೂರ ಹೋದೆ. ಆದರೆ ಇವನು ಮಾಡ್ತಾ ಇರೋ ಕೆಲಸ ಏನು? ಕೆಲಸ ಏನಮ್ಮ? ಹಾಂ, ಅಲ್ಲ ಇವತ್ತು ನಮ್ಮನ್ನ ಇವನು ದಾಮೋದರ್ ಕರೆದಿದ್ರೆ ನಾವು ಬರ್ದೇ ಇದ್ದಿದ್ರೆ ಇವನು ಹುಡುಗಿನ ಮದುವೆ ಮಾಡ್ಕೊಳೋಣ ಇಲ್ಲ. ಕರೆದಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ಅಂತಂದಿದ್ರೆ ಎಷ್ಟು ಮೋಸ ಮಾಡಿಬಿಟ್ಟು ನನಗೆ. ಹಾಂ, ಎಷ್ಟು ಮೋಸ ಮಾಡಿಬಿಟ್ಟು ಮೋಸಗಾರ. ಅವನೇನೋ ಮೋಸ ಮಾಡ್ದ, ನಿನ್ನ ತಲೆ ಎಲ್ಲ ಹೋಗಿತ್ತು, ನಿನ್ನ ತಲೆ ಎಲ್ಲೋಗಿತ್ತು? ಹೆಣ್ಣು ಕೊಡೋಕೆ ಮುಂಚೆ ಅವ್ರ ಮನೆ ಬಾಗಿಲು ನೋಡ್ಬೇಕು ಅನ್ನೋದು ಜ್ಞಾನ ಇಲ್ಲ ನನಗೆ? ಜ್ಞಾನ ಇಲ್ಲ?
ಅವ್ರ ತಂದೆ ತಾಯಿ ನೋಡಿದ್ಯಾ ನೀನು? ನಮ್ಮದು ಜಮೀನು ಇಷ್ಟೈತೆ ಅಂತ ಹೇಳ್ಬಿಟ್ಟು ವಾಟ್ಸಪ್ಪಿಗೆ ಒಂದು ಬಂಡ್ಲು ಪೇಪರ್ ಕಳಿಸ್ದ. ಹ್ಞೂ, ಅದನ್ನೆಲ್ಲ ನೋಡಿ ನಾನು ನಿಜನೇ ಅನ್ಕೊಂಡೆ. ದೊಡ್ಡ ದೊಡ್ಡನೋ ನೀನು, ದೊಡ್ಡನು ನೀನು. ಅಲ್ಲ, ಇವತ್ತು ನಾವು ಬರ್ದಿದ್ದಿದ್ರೆ ಏನೋ ನಿನ್ನ ಮಗಳ ಗತಿ, ಏನೋ ನಿನ್ನ ಮಗಳ ಗತಿ. ನನ್ನ ಮಗಳ್ಕ ಕೈಗೆ ಒಂದು ಮಗು ಕೊಟ್ಟು ಅವಳನ್ನ ಬೀದಿಗೆ ಬಿಟ್ಬಿಟ್ಟ. ನಿನ್ನ ಮಗಳ ಪರಿಸ್ಥಿತಿನೂ ಅದೇ ಆಗೋತು. ಇಂಥವ್ರನ್ನೇನಮ್ಮ ಸಂಗೀತ ಮಾಡೋದು? ಮಾತಾಡೋ.
ನೀನು ನಿನ್ನ ಹೆಂಡತಿ ನಿನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಇನ್ನೊಬ್ಬನ ಮದುವೆ ಮಾಡ್ಕೊಂಡು ಎಲ್ಲರ ಕೈಲಿ ಉಗಿಸ್ಕೊಂತಾವಳೆ ಅವಳು. ನಿನ್ಕೆಂತ ಕೆಟ್ಟ ಬುದ್ಧಿ ಬಂದೈತೋ? ಇನ್ನೊಂದು ಮದುವೆ ಆಗೋದು? ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡಿದ್ಯೋ ಪಾಪಿ. ಥೂ, ನೀನು ಒಬ್ಬ ಮನುಷ್ಯನ ಮನುಷ್ಯನ ನೀನು? ಅಲ್ಲ, ಆ ವೇದ ಆ ಮಕ್ಕಳು ಏನೋ ಮಾಡಿದ್ರು ನಿನಗೆ? ಏನೋ ಮಾಡಿದ್ರು? ನನ್ನ ಮಗಳು ಬಾಳು ಹಾಳು ಮಾಡಿದೆ. ಇವತ್ತು ನಾವೇನಾದ್ರೂ ಬರ್ದಿದ್ರೆ ಆ ಹುಡ್ಗಿ ಬಾಳು ಹಾಳು ಮಾಡ್ತಾ ಇದ್ದಲ್ಲ ನೀನು. ಹಾಂ, ಆ ಹುಡ್ಗಿಗೂ ನನ್ನ ಮಗಳಿಗೆ ಬಂದಿದ್ದ ಗತಿನೇ ಅಲ್ಲ ಬರ್ತಾ ಇದ್ದಿದ್ದು. ಏನೋ ಮಾಡ್ಬೇಕು ನಿನ್ನ? ಏನು ಮಾಡ್ಬೇಕಂತ? ಅಲ್ಲ, ಇವ್ನು ಚೆನ್ನಾಗಿರ್ಲಿ ಮಕ್ಕಳು ಚೆನ್ನಾಗಿರ್ಲಿ ಅಂತ ನಾನು ಎಲ್ಲರ ಕೈಲಿ ಉಗಿಸ್ಕೊಂಡು ನನ್ನ ಪಾಡಿಗೆ ನಾನು ಇದ್ದೀನಿ. ನೀನು ಮಾಡ್ತಾ ಇರೋ ಕೆಲಸ ಇದೇನೇನಾ? ಇದೇನಾ? ಇನ್ನ ಎಷ್ಟು ಮಕ್ ಹೆಣ್ಮಕ್ಳು ಭಾಳ ಹಾಳು ಮಾಡಿದ್ಯಾ ನೀನು? ಮಾತಾಡು ಮಾತಾಡು. ನೀನ್ಯಾಕೆ ಇನ್ನೊಂದು ಮದುವೆ ಅದೆ? ನೀನ್ಯಾಕೆ ಇನ್ನೊಂದು ಮದುವೆ ಅದೆ? ನೀನು ಹೆಂಗ್ಸೆ ಇನ್ನೊಂದು ಮದುವೆ ಆಗಿರುವಾಗ ಗಂಡು ಸ್ನಾನಕ್ಕೆ ಮದುವೆ ಆಗಿ ಬರ್ತು? ಹೇಯ್, ಮುಚ್ಚ ಬಾಯಿ ಸಾಕು, ಮುಚ್ಚ ಬಾಯಿ. ನೀನೊಬ್ಬನ ಕರೆಕ್ಟಾಗಿ ಇದ್ದಿದ್ರೆ ಅವಳ್ಯಾಕೋ ಇಲ್ಲಿ ಬಂದು ಇರ್ತಾ ಇದ್ಲು? ಹಾಂ, ಇವ್ನು ಗಂಡಸಂತೆ ಗಂಡಸು. ಗಂಡಸಾದ್ರೆ ನೂರು ಮದುವೆ ಮಾಡ್ಕೊಂಬಿಡು, ಸರಿ ಹೋತೈತೆ. ನೀನು ಸತ್ತಾಗ ಎಲ್ಲರೂ ಬಾಯ್ ಪಡ್ಕೊಳಕ್ಕೆ. ಗಂಡಸಂತೆ ಗಂಡಸು, ತೆಗೆದು ಈ ಕಡೆಯಿಂದ ಕಪಾಳಕ್ಕೆ ಕೊಟ್ರೆ ಹೆಂಗಿರ್ಬೇಕು ನಿಂಗೆ? ಏನು ಅನ್ಕೊಂಡಿದ್ದೆ ಹೆಣ್ಮಕ್ಳು ಅಂತಂದ್ರೆ? ಹಾಂ.
ಅಲ್ಲ ಅಖಿಲ, ಇವನು ಪೆದ್ನು, ಇವನು ದಾಮೋದರು ಹಿಂದೆ ಮುಂದೆ ಆಲೋಚನೆ ಮಾಡ್ತೀರಾ? ಇರೋ ಒಂದು ಮಗುನ ಹಂಗೆ ಕೊಡ್ತಾವನಲ್ಲ, ಇವನಿಗೆ ಬುದ್ಧಿಗೆ ಏನು ಹೇಳೋಣ? ಏನಮ್ಮ ಮಾಲಾ, ನಿಂಕನ ಜ್ಞಾನ ಬೇಡನಮ್ಮ? ಹಾಂ.
ಅಣ್ಣ, ದೇವ್ರಣೆಗೂ ನಮ್ಗೇನು ಗೊತ್ತಿಲ್ಲಣ್ಣ. ಮನೆಗೆ ಬಂದು ಏನು ನಿಜ ಅನ್ನೋಂಗೆ ಮಾತಾಡ್ಬಿಟ್ನು. ಓ, ಅವ್ನು ಹೇಳ್ತಾ ಇರೋದು ನಿಜನೇನೋ ಅಂತ ನಾನು ಯಾಮಾರ್ಬಿಟ್ಟೆ ಅಣ್ಣ. ಇಂಥ ಮೋಸಗಾರನು ಅಂತ ನನಗೆ ಗೊತ್ತಿರಲಿಲ್ಲ ಅಣ್ಣ. ನೀವು ಬರ್ದೇ ಇದ್ದಿದ್ರೆ ಏನಣ್ಣ ಗತಿ? ಹಾಂ, ಇನ್ನೂ ಅದೆಷ್ಟು ಜನ ಹೆಣ್ಮಕ್ಳು ಮದುವೆ ಆಗೋನೋ ಏನೋ. ನನ್ನ ಮಗು ಭಾಳ ಅನ್ಯಾಯವಾಗಿ ಹಾಳಾಗ್ಬಿಡ್ತಾ ಇತ್ತಲ್ಲಣ್ಣ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.